ಪ್ರಾರ್ಥನಾ ಪತ್ರಿಕೆ ದಿನಾಂಕ ಇಪ್ಪತ್ತ ಮೂರು ಏಳು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಮಂಗಳವಾರ. ಶಿರೋನಾಮೆ: ಕಾವಲುಗಾರರ ನಾಯಕ, ವಾಯುಮಂಡಲದ ಸಾಮ್ರಾಜ್ಯವನ್ನು ಜಯಿಸುವ ಕಾವಲು ಬುರುಜನ ಸ್ವರೂಪ. ಇಂದಿನ ವಾಕ್ಯಭಾಗ ಯೆಶಾಯ ಆರು ವಚನ ಒಂದರಿಂದ ಹದಿಮೂರು. ಆಗ ದೇಶದಲ್ಲಿ ಹತ್ತನೆಯ ಒಂದು ಭಾಗ ಉಳಿದಿದ್ದರೂ ಅದು ಕೂಡ ನಾಶವಾಗುವುದು. ಏಲಾ ಅಲ್ಲೋನ್ ಮರಗಳನ್ನು ಕಡಿದ ಮೇಲೆ ಅವುಗಳ ಬುಡವು ನಿಲ್ಲುವ ಹಾಗೆ ದೇವಕುಲವು ಮೋಟು ಬುಡವಾಗಿ ನಿಲ್ಲುವುದು ಅಂದನು. ಹದಿಮೂರನೇ ವಚನ. ಪ್ರಾರ್ಥನೆಯೊಳಗೆ ಆತ್ಮದ ನಡುವೆ ಸಂವಹನ. ಇಡೀ ಪ್ರಪಂಚದಲ್ಲಿ ಸಿಂಹಾಸನವು ಪ್ರಚಂಡವಾಗಿ ಸಂಭವಿಸುವುದು. ಅದಕ್ಕಾಗಿಯೇ ನೀವು ಸ್ವಲ್ಪ ಆಳವಾದ ಉತ್ತುಂಗ ಶಿಖರದ ಸಮಯವನ್ನು ಹೊಂದಿದ್ದರೆ ನಿಮ್ಮ ದೇವರು ನೀಡಿದ ಒಡಂಬಡಿಕೆಯು ಕಾವಲು ಬುರುಜಾಗುತ್ತದೆ ಮತ್ತು ನಿಮ್ಮ ಉದ್ಯೋಗ ಮತ್ತು ಅಧ್ಯಯನಗಳು ಕಾವಲು ಬುರುಜಾಗುತ್ತವೆ. ಹಾಗೆ ಮಾಡುವಾಗ ನೀವು ಎಪ್ಪತ್ತು ಕ್ಷೇತ್ರಗಳ ಮೇಲೆ ಪರಿಣಾಮ ಬೀರುವ ಉತ್ತರಗಳನ್ನು ಸ್ವೀಕರಿಸ್ತೀರಿ. ಮಾತ್ರವಲ್ಲ, ವಾಕ್ಯವನ್ನು ಸಂಪಾದಿಸಲಾಗುತ್ತದೆ. ವೇದಿಕೆ ಮತ್ತು ನೀವು ದೇವರ ಯೋಜನೆ ಯೋಜನೆ ಕಾವಲು ಗೋಪುರ ಮತ್ತು ಕ್ಷೇತ್ರವನ್ನು ನೋಡುತ್ತೀರಿ. ವಿನ್ಯಾಸ ಆಂಟಿನಾ. ಇದನ್ನು ನಿರಂತರವಾಗಿ ಮಾಡುವುದರಿಂದ ಪರಿಶುದ್ಧ ತ್ರಯೇಕ ದೇವರ ಬಲವು ನನ್ನ ವೇದಿಕೆ ಆಗುತ್ತದೆ. ಸಿಂಹಾಸನದ ಬಲ ನನ್ನ ಕಾವಲು ಗೋಪುರ ಆಗುತ್ತದೆ ಮತ್ತು ಮೂರು ಯುಗಗಳನ್ನು ಉಳಿಸುವ ಬಲವು ನನ್ನ ಆಂಟೇನಾ ಆಗುತ್ತದೆ. ನಿಮ್ಮ ಮೆದುಳನ್ನು, ಆತ್ಮ ಮತ್ತು ದೇಹವನ್ನು ಉಳಿಸಲು ಮತ್ತು ಸಿಂಹಾಸನದ ಆಶೀರ್ವಾದವನ್ನು ಆನಂದಿಸಲು ನೀವು ಪ್ರಾರ್ಥಿಸಬೇಕು ಮತ್ತು ಉಸಿರಾಡಬೇಕು. ಇದಲ್ಲದೆ ನೀವು ಎರಡು ಸಾವಿರದ ಮೂವತ್ತು ಮತ್ತು ಎರಡು ಸಾವಿರದ ಎಂಬತ್ತರ ನಡುವಿನ ವರ್ಷಗಳ ಪ್ರಮುಖ ವ್ಯಕ್ತಿಯಾಗಿರುವುದರಿಂದ ಪ್ರಾರ್ಥನೆಯ ಮೂಲಕ ನೀವು ವಾಯುಮಂಡಲವನ್ನು ವಶಪಡಿಸಿಕೊಳ್ಳುವ ದೇವರ ಸೃಜನಶೀಲ ಶಕ್ತಿಯ ಕಾವಲು ಬುರುಜನ ಸ್ವರೂಪವನ್ನು ಎಬ್ಬಿಸಬೇಕು. ಎಫೆಸ ಎರಡು ಎರಡು. ವಿಗ್ರಹ ದೇವಾಲಯಗಳನ್ನು ಈಗಾಗಲೇ ನಿರ್ಮಿಸಲಾಗಿದೆ ಮತ್ತು ಮೆಟಾವರ್ಸನ್ನು ಸ್ವಾಧೀನಪಡಿಸಿಕೊಂಡಿದೆ. ಕಾದಾಡುತ್ತಿರುವ ರಾಷ್ಟ್ರಗಳು ಹುಟ್ಟಿಕೊಂಡಿವೆ. ಮೆಟಾವರ್ಸ್ನಲ್ಲಿ ತೊಂದರೆ ಉಂಟಾಗುತ್ತಿವೆ ಮತ್ತು ಈಗ ಮಾಧ್ಯಮಗಳ ಮೂಲಕ ಮೆಟಾವರ್ಸ್ನ ಯುಗವು ಮುಂದುವರಿಯುತ್ತದೆ. ಅದಕ್ಕಾಗಿಯೇ ನೀವು ಅದನ್ನು ಸಿದ್ಧಪಡಿಸುವ ಮತ್ತು ಜಯಿಸುವ ಪ್ರಾರ್ಥನೆಯನ್ನು ಪ್ರಾರಂಭಿಸಬೇಕು. ಒಂದನೆಯ ಅಂಶ, ಆದಿಕಾಂಡ ಮೂವತ್ತ ಏಳನೇ ಅಧ್ಯಾಯ ವಚನ ಒಂದರಿಂದ ಹನ್ನೊಂದು ಮತ್ತು ವಿಮೋಚನಕಾಂಡ ಐದನೇ ಅಧ್ಯಾಯ ವಚನ ಒಂದರಿಂದ ಹನ್ನೆರಡು.
ಹನ್ನೆರಡನೇ ಅಧ್ಯಾಯ ನಲವತ್ತಾರನೇ ವಚನದವರೆಗೆ. ಯೋಸೇಫನು ವಿಶ್ವ ಸುವಾರ್ತೀಕರಣವನ್ನು ಸರಳವಾಗಿ ಹಿಡಿದಿಟ್ಟುಕೊಳ್ಳಲಿಲ್ಲ. ಅವನು ಬ್ರಹ್ಮಾಂಡದ ಒಡಂಬಡಿಕೆ ಹಿಡಿತವನ್ನು ಹಿಡಿದಿಟ್ಟುಕೊಂಡನು. ಮೆಟಾವರ್ಸ್ ಮೋಶೆಯ ಮೂಲಕ ಸಂಭವಿಸಿದ ಹತ್ತು ಪವಾಡಗಳು ಬ್ರಹ್ಮಾಂಡದ ಉತ್ತರಗಳಾಗಿವೆ. ಮೆಟಾವರ್ಸ್ ಆ ಸಮಯದಲ್ಲಿ ಸಮಯ ಮತ್ತು ಸ್ಥಳವನ್ನು ಮೀರಿದ ಕೆಲಸಗಳು ನಡೆದವು ಮತ್ತು ಇನ್ನೂರ ಮೂವತ್ತೇಳು ರಾಷ್ಟ್ರಗಳು ಮತ್ತು ವಿಶ್ವ ಸುವಾರ್ತೀಕರಣವು ಸಾಧ್ಯವಾಯಿತು. ಮಿಚ್ಪಾ ಚಳುವಳಿ ಒಂದನೇ ಸಮುವೇಲ ಏಳನೇ ಅಧ್ಯಾಯ ವಚನ ಒಂದರಿಂದ ಹದಿನೈದು ಮತ್ತು ಗೊಲ್ಯಾತನನ್ನು ಸೋಲಿಸಿದ ಚಳುವಳಿ ಒಂದನೇ ಸಮುವೇಲ ಹದಿನೇಳನೇ ಅಧ್ಯಾಯ ವಚನ ಒಂದರಿಂದ ನಲವತ್ತೇಳು ಸಹ ಬ್ರಹ್ಮಾಂಡದ ಒಂದು ಭಾಗವಾಗಿದೆ. ಎರಡನೆಯ ಅಂಶ, ಮೂವರು ಯುವಕರು ದಾನಿಯೇಲನು ಮತ್ತು Esther ಳು. ಮೂವರು ಯುವಕರು ದಾನಿಯೇಲನು ಮತ್ತು Esther ಳಿಗೆ ಸಂಭವಿಸಿದ ಘಟನೆಗಳು ಸಹ ಬ್ರಹ್ಮಾಂಡದ ಒಂದು ಭಾಗವಾಗಿತ್ತು. ಭವಿಷ್ಯದಲ್ಲಿ ಸರಳವಾದದ್ದು ಮಾಧ್ಯಮಗಳಲ್ಲಿ ಹೊರಬರುತ್ತದೆ, ಆದರೆ ಅದು ಉತ್ತರವಲ್ಲ. ಹೆಚ್ಚಿನ ಆಧ್ಯಾತ್ಮಿಕ ಸಮಸ್ಯೆಗಳು ಬರುವುದರಿಂದ ನೀವು ಪ್ರಾರ್ಥಿಸಬೇಕು. ಮೂರನೆಯ ಅಂಶ, ಕಲ್ವಾರಿ, ಎಣ್ಣೆ ಮರಗಳ ಪರ್ವತ ಮತ್ತು ಮಾರ್ಕನ ಮೇಲಿನ ಕೋಣೆ. ಕಲ್ವಾರಿಯ ಘಟನೆಯು ಭವಿಷ್ಯ ನುಡಿದಿತ್ತು ಮತ್ತು ಎಣ್ಣೆ ಮರಗಳ ಪರ್ವತದ ಸೇವೆ ಮತ್ತು ಮಾರ್ಕನ ಮೇಲಿನ ಕೋಣೆಯಲ್ಲಿ ಉದ್ಭವಿಸಿದ ಬಲವು ದೇವರಿಂದ ಪೂರೈಸಲ್ಪಟ್ಟ ಅದ್ಭುತ ಕಾರ್ಯಗಳಾಗಿವೆ. ಇಲ್ಲಿ ದೇವರು ರೆಮ್ನೆಂಟ್ಸರನ್ನು ಬಳಸಿದನು. ತೀರ್ಮಾನವು ಸಭಾಮಂದಿರಗಳಲ್ಲಿ ಆಗಿದೆ. ಅದಕ್ಕಾಗಿಯೇ ವಿಶ್ವ ಸುವಾರ್ತೀಕರಣಕ್ಕೆ ದೊಡ್ಡ ಬಾಗಿಲುಗಳು ತೆರೆಯಲು ಪ್ರಾರಂಭಿಸಿವೆ. ಒಡಂಬಡಿಕೆಯ ಪ್ರಾರ್ಥನೆ. ಆತ್ಮೀಯ ದೇವರೇ, ಆಳವಾದ ಉತ್ತುಂಗ ಶಿಖರದ ಸಮಯವನ್ನು ಹೊಂದುವ ಮೂಲಕ ದಯವಿಟ್ಟು ಸಿಂಹಾಸನದೊಂದಿಗೆ ಸಂವಹನ ನಡೆಸಲು ನನಗೆ ಸಹಾಯ ಮಾಡಿ ಮತ್ತು ಮೆಟಾವರ್ಸ್ ಯುಗವನ್ನು ವಶಪಡಿಸಿಕೊಳ್ಳಲು ನನಗೆ ಬಲವನ್ನು ನೀಡಿ. ಇದರಿಂದ ನಾನು ಇಡೀ ಜಗತ್ತನ್ನು ಮತ್ತು ಮುಂದಿನ ಪೀಳಿಗೆಯನ್ನು ಉಳಿಸುವಂತಾಗಲಿ. ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ಪ್ರಾರ್ಥಿಸುತ್ತೇನೆ. ಆಮೇನ್.